Kannada biggboss ನೋಡ್ತಾ ಇದ್ದೀರಾ?
ನೋಡ್ತಾಯಿದ್ದೀವಿ ಸರ್.
ಯಾರು ಇಷ್ಟ ಆಗ್ತಾರೆ ಸರ್?
ಅದರೊಳಗೆ ಜಾಸ್ತಿ ಅಂದರೆ gillinata.
ಹಾಂ.
ಆಮೇಲೆ ಯಾಕೆ ಇಷ್ಟ ಆಗ್ತಾಯಿದೆ?
ಗಿಲ್ಲಿ ನಟನೇ ಯಾಕೆ ಇಷ್ಟ ಆಗ್ತಾರೆ?
ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಜನಗಳಿಗೆ, ಪ್ರೇಕ್ಷಕರಿಗೆ ಏನು ಬೇಕಾಗಿದೆ? ಎಂಟರ್ಟೈನ್ಮೆಂಟ್ ಬೇಕು.
ಎಲ್ಲ ಆಟನೂ ಹಾಳು ಮಾಡಿರ್ತಾನೆ ಗಿಲ್ಲಿ, ಆದ್ರೆ ಗಿಲ್ಲಿನೇ ಇಷ್ಟನಾ ನಿಮ್ಗೆ?
ಇಷ್ಟ ಆಗ್ತಾಯಿದ್ದಾರೆ, ಏನು ಮಾಡೋದು, ಆ ಥರ ಇದೆ. ಬಿಗ್ ಬಾಸ್ ಒಳಗಡೆ ಅಶ್ವಿನಿ ಆಮೇಲೆ gillinata ಅವರಿಬ್ಬರು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲ ಸುಮ್ಮನೆ ಬರ್ತಾರೆ, ಹೋಗ್ತಾ ಇರ್ತಾರೆ, ಏನೋ ಒಂದು ಮಾಡ್ತಾರೆ. ಇವರು ಕಾಮಿಡಿಯಾಗಿ ಮುಂದಕ್ಕೆ ಹೋಗ್ತಾಯಿದ್ದಾರೆ ಅಷ್ಟೇ.
ಅಶ್ವಿನಿ ಅವ್ರು ಅವಾಗವಾಗ ಜಾಸ್ತಿ ಕಿರಿಕ್ ಮಾಡ್ಕೋತಿರ್ತಾರೆ ಗಿಲ್ಲಿ.
ಕಿರಿಕ್ ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ಏನಂದರೆ, ಆಟ ಅಂದಮೇಲೆ ಎಲ್ಲ ಇದ್ದಿದ್ದೇ ಅಲ್ವಾ ಕಿರಿಕ್. ಇವಾಗ ನಾವು ನೀವು ಆಟ ಆಡಿರೋನೇ ಎರಡು ಕಿರಿಕ್ ಬಂದೇ ಬಂದು, ಅದೇ ಥರನೇ ಅವರು.
ರಕ್ಷಿತಾ ಅವ್ರು ಇಷ್ಟ ಆಗ್ತಾರಾ?
ರಕ್ಷಿತ್ ಅವರು ಪರವಾಗಿಲ್ಲ, ಚೆನ್ನಾಗಿ ಆಡ್ತಾಯಿದ್ದಾರೆ.
ಮತ್ತೆ ಸ್ಟಾರ್ಟಿಂಗ್ ರಕ್ಷಿತಾ ಅವ್ರಿಗೂ ಅಶ್ವಿನಿ ಅವ್ರಿಗೂ ಜಗಳ ಆಗ್ತಿತ್ತು, ಅದೇ ಒಂದು ಎಸ್ ಕ್ಯಾಟಗರಿ ಅನ್ನೋ ಒಂದು ವರ್ಡ್ ಸಲುವಾಗಿ.
ಆಗ್ತಾಯಿತ್ತು. ಹೌದು.
ಇದಕ್ಕೇನ್ ಹೇಳ್ತೀರಾ? ಅಶ್ವಿನಿ ಅವ್ರು ಆ ಥರ
ಇವಾಗ ಅಶ್ವಿನಿ ಅವರೇ ಇವಾಗ ಅವ್ರಿಗೆ ಒಪ್ಕೊಂಡಿದ್ದಾರಲ್ಲ, ರಾತ್ರಿ ನೋಡಿರ ನೀವು ಬಿಗ್ ಬಾಸು?
ಹಾ,
ಹಾಂ, ರಾತ್ರಿ ಏನು ಹೇಳಿರು ಅಶ್ವಿನಿ ಅವರು?
ಸಾರಿ,
ಅದು ಪಾಯಿಂಟ್ ಅಲ್ವಾ? ಮತ್ತು
ಬಟ್ ಆದ್ರೂ ಮಾತಾಡಿದ್ ಸರಿನಾ?
ಅವರಿಲ್ಲದೆ ಮನೆಯೇ ಬಿಕೋ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಎಲ್ಲರಿಗೂ ಬೇಜಾರಾಗ್ತಾಯಿದೆ ಅವಳಿಲ್ದೆ, ರಕ್ಷಿತಾ ಇಲ್ಲದೆ ಅಂತ ರಾತ್ರಿ ಹೇಳಿರಲ್ವಾ? ಅದೇ ಪಾಯಿಂಟ್ಗೆ ಬನ್ನಿ ನೀವು ಅಲ್ವಾ? ಚೆನ್ನಾಗಿದೆ, ನೋಡ್ತಾಯಿದ್ದೆ.
ಈ ಸಲ ಟಾಪ್ 5 ಒಳಗಡೆ ಯಾರಿರ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಟಾಪ್ 5 ವಿನ್ನರ್?
ಎಲ್ಲಿ ವಿನ್ನರಾ? ವಿನ್ನರ್ ಮಾಮೂಲಿ ಗಿಲ್ಲಿ ನಟನೆ. ಹಾಂ.